ಎಲ್ಲರಿಗೂ ನಮಸ್ಕಾರಗಳು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ಮನೋಜನ ಕತೆ. ಕುಡಿದ ಮತ್ತಲ್ಲಿ ಅತ್ತಿಗೆ ಜೊತೆ ನಡೆದ ತಪ್ಪು. ಅವನ ದೃಷ್ಟಿಲಿ ಹೇಳುವುದಾದರೆ ನಾನು ಮನೋಜ್. ಈಗ ಕತೆಗೆ ಹೋಗೋಣ ಬನ್ನಿ. ಇವತ್ತು ನನ್ನ ಜೀವನದಲ್ಲಿ ನಡೆದ ಘಟನೆ ಬಗ್ಗೆ ಹೇಳ್ತಾ ಇದ್ದೀನಿ. ನನ್ನ ವಯಸ್ಸು 26. ನಾನು ಮಂಗಳೂರಿನವ. ನನ್ನ ಅಣ್ಣನ ಹೆಸರು ವಿಜಯ್. ಅವನಿಗೀಗ ಮದುವೆಯಾಗಿ 6 ತಿಂಗಳು ಆಗಿದೆ. ಇನ್ನು ನನ್ನ ಅತ್ತಿಗೆ ನೋಡೋಕೆ ಸುಂದರವಾಗಿದ್ದು ಕೈ ತೊಳ್ಕೊಂಡು ಮುಟ್ಟಬೇಕು ಆ ರೀತಿ ಇದ್ದಾಳೆ. ಅಣ್ಣ ಅತ್ತಿಗೆ ತುಂಬ ಸಂತೋಷವಾಗಿ ಸಂಸಾರ ನಡೆಸುತ್ತಾ ಇದ್ದಾರೆ. ಏಕೆಂದರೆ ನಮ್ಮ ಮನೆಯಲ್ಲಿ ಒಂದೇ ರೂಮ್ ಇದೆ. ಅಲ್ಲಿಂದ ಕೆಲವೊಮ್ಮೆ ಮಧ್ಯರಾತ್ರಿ ಚಪ್ಪಾಳೆಯ ಶಬ್ದ ಕೇಳ್ತಾ ಇರುತ್ತೆ. ಅದನ್ನು ಕೇಳಿಸಿಕೊಂಡ ನಾನು, ಅಣ್ಣ ತುಂಬ ಅದೃಷ್ಟ ಮಾಡಿದ್ದಾನೆ, ನಾನು ಕೂಡ ಮದುವೆಯಾದರೆ ಇಂತಹದೇ ಹುಡುಗಿ ಸಿಗಬೇಕು, ಆಗ ಜೀವನ ಸುಂದರವಾಗಿರುತ್ತದೆ ಅಂತೆಲ್ಲ ಕನಸು ಕಂಡಿದ್ದೆ. ಆದರೆ ಹೀಗಿದ್ದಾಗಲೇ ಒಂದು ದಿನ ಒಂದು ಘಟನೆ ನಡೆದೇ ಹೋಯಿತು. ಒಂದು ದಿನ ಅಣ್ಣ ಆಫೀಸಿಗೆ ಹೋಗಿ ಬರುವಾಗ ಅತ್ತಿಗೆಗೋಸ್ಕರ ಹೂವು ತಗೊಂಡು ಜೊತೆಗೆ ತರಕಾರಿ ತಗೊಂಡು ಬರ್ತಾ ಇದ್ದ. ಈ ವೇಳೆ ಆತ ಬರಬೇಕಾಯಿತು. ಆದರೆ ಬೇಕರಿಯಿಂದ ತಿನ್ನೋಕೆ ಏನಾದರೂ ತರೋಣ ಅಂತ ಗಾಡಿ ನಿಲ್ಲಿಸೋಕೆ ಹೋದಾಗ ಮೂರ್ಛೆ ಹೋಗಿ ಬಿದ್ದುಬಿಟ್ಟ. ಆಸ್ಪತ್ರೆ ಸೇರಿದ್ದ. ಈ ಸುದ್ದಿಯನ್ನು ಕೇಳಿದ ಅತ್ತಿಗೆಗೆ ಹೃದಯವೇ ಒಡೆದು ಹೋದಂತಾಗಿ ತಲೆ ಸುತ್ತಿ ಕೆಳಗೆ ಬಿದ್ದುಬಿಟ್ಲು. ಆಮೇಲೆ ನಾನು ಅವಳಿಗೆ ನೀರು ಚಿಮುಕಿಸಿ ಎಬ್ಬಿಸಿ ಕೂರಿಸಿ ಧೈರ್ಯ ತಂದುಕೊಳ್ಳಿ ಅತ್ತಿಗೆ, ಅಣ್ಣನಿಗೆ ಏನೂ ಆಗಲ್ಲ ಅಂತ ಸಮಾಧಾನ ಮಾಡ್ತಿದ್ದೆ. ಆದರೆ ಅವರು ಅಳ್ತಾನೆ ಇದ್ರು. ಕೊನೆಗೆ ನಾನು ಪಕ್ಕದ ಮನೆಯಲ್ಲಿ ಆಂಟಿ ಜೊತೆಗೆ ಕೂತಿದ್ದ ಅಮ್ಮನಿಗೆ ಕರೆದು ಹೇಳಿದಾಗ ಅವಳು ಜೋರಾಗಿ ಅಳತೊಡಗಿದಳು. ಎಷ್ಟು ಚೆನ್ನಾಗಿರುವ ಸಂಸಾರ ಈ ರೀತಿ ಆಯಿತು, ಯಾರ ಕಣ್ಣು ಬಿತ್ತು ಅಂತ ಎದೆ ಬಡ್ಕೊಂಡು ಅಳ್ತಾ ಇದ್ಲು. ನಾನು ಅವರಿಬ್ಬರಿಗೆ ಸಮಾಧಾನ ಮಾಡಿ ಆಸ್ಪತ್ರೆಗೆ ಕರ್ಕೊಂಡು ಹೋದೆ. ಆಗ ನಾನು ಅಣ್ಣ ಚೆಕ್ ಮಾಡಿದ್ದ ಡಾಕ್ಟರ್ ಹತ್ತಿರ ಕೇಳಿದಾಗ ಅವರು ಬಿದ್ದ ರಭಸಕ್ಕೆ ತಲೆಗೆ ಪೆಟ್ಟಾಗಿ ಮಿದುಳಿನಲ್ಲಿ ರಕ್ತಸ್ರಾವ ಆಗಿದೆ, ಪರಿಸ್ಥಿತಿ ಸ್ವಲ್ಪ ಗಂಭೀರವಾಗಿರುವುದರಿಂದ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ವೇಳೆ ಅವರು ಬದುಕಿದ್ರೂ ಸಹಜ ಸ್ಥಿತಿಗೆ ಬರುವುದಕ್ಕೆ ತುಂಬ ಟೈಮ್ ಬೇಕು. ಅವನು ತನ್ನ ಕೆಲಸವನ್ನು ತಾನೇ ಮಾಡಿಕೊಳ್ಳಲಾರ, ಯಾರಾದರೂ ಅವನ ಜೊತೆಗೆ ಇರಲೇಬೇಕು ಅಂತ ಹೇಳಿಬಿಟ್ರು. ಇದನ್ನು ಕೇಳಿ ಅತ್ತಿಗೆ ಅಮ್ಮ ಬಿಕ್ಕಿಸಿ ಬಿಕ್ಕಿಸಿ ಅಳತೊಡಗಿದರು. ನನಗೂ ಕೂಡ ದಿಕ್ಕು ತೋಚದಂತಾಗಿ ಕೊನೆಗೆ ಸುಮ್ಮನಾಗಿದ್ದೆ. ಹೀಗೆ ಕೆಲವು ದಿನ ಆದಮೇಲೆ ಅಣ್ಣ ಹಾಸ್ಪಿಟಲ್ನಲ್ಲೇ ಇದ್ದ. ಮನೆಯಲ್ಲಿ ಕೆಲವೊಮ್ಮೆ ನಾನು ಅತ್ತಿಗೆ ಇರ್ತಾ ಇದ್ವಿ. ಅತ್ತಿಗೆ ಮಾತ್ರ ಮನೆಯಲ್ಲೂ ಇದ್ದರೂ ಕೂಡ ಒಂಥರ ಇರ್ತಾ ಇದ್ರು. ಸದಾಕಾಲ ಅಣ್ಣನ ಬಗ್ಗೆ ಚಿಂತೆ ಮಾಡ್ತಾ ಇದ್ಲು. ಅಮ್ಮ ಅಣ್ಣನ ಜೊತೆ ಹಾಸ್ಪಿಟ್ಲಲ್ಲಿ ಇದ್ಲು. ಈ ವೇಳೆ ನಾನು ಅತ್ತಿಗೆಗೆ ಎಲ್ಲ ಕೆಲಸದಲ್ಲಿ ಸಹಾಯ ಮಾಡ್ತಾ ಇದ್ದವರಿಗೆ ಹತ್ತಿರವಾಗುತ್ತಿದ್ದೆ. ಆದರೆ ಅತ್ತಿಗೆ ಅಣ್ಣ ಜೀವನ ಕಂಡು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿ ಬಿಟ್ಟಿತು. ಈ ನಡುವೆ ಅಣ್ಣನು ತೀರಿಕೊಂಡು ಬಿಟ್ಟ. ಅದೇ ಕೊರಗಲ್ಲಿ ಅಮ್ಮನೂ ಹೋಗಿಬಿಟ್ಲು.
ಮನೆಗೆ ಬಂಧು ಬಳಗ ಎಲ್ಲರೂ ಬಂದು ಹೋಗ್ತಾ ಇದ್ದರು. ಹೀಗೆ 3 ತಿಂಗಳು ಆಗಿತ್ತು. ಅತ್ತಿಗೆಗೆ ನಮ್ಮ ಸಂಬಂಧಿಕರು ಬೇರೆ ಮದುವೆ ಮಾಡಿಕೊಂಡು ಬಿಡು, ಇನ್ನು ಚಿಕ್ಕ ವಯಸ್ಸು, ಸುಮ್ಮನೆ ಯೌವನ ಹಾಳು ಮಾಡಿಕೋಬೇಡ ಅಂತ ಹೇಳ್ತಾ ಇದ್ರು. ಆದರೆ ಅತ್ತಿಗೆ ಮಾತ್ರ ಇದು ನನ್ನ ಗಂಡನ ಮನೆ, ಅವರು ನನ್ನ ಜೊತೆ ಇರಲಿ ಬಿಡಲಿ, ನಾನು ಅವರನ್ನು ಪ್ರೀತಿಸುತ್ತೇನೆ ಅಂತ ಹೇಳ್ತಾ ಇದ್ರು. ನನಗೆ ಇದೆಲ್ಲ ಕಂಡು ದುಃಖ ಹೆಚ್ಚಾಗಿ ಕೆಲವೊಮ್ಮೆ ಗುಂಡು ಹಾಕೊಂಡು ಬಂದು ಸುಮ್ಮನೆ ಮಲಗಿ ಬಿಡ್ತಿದ್ದೆ. ಒಂದು ದಿನ ರಾತ್ರಿ ಅತ್ತಿಗೆ ಅಣ್ಣನ ಫೋಟೋ ನೋಡಿಕೊಂಡು ಮೇಲ್ಗಡೆ ಓಪನ್ ಕಾರಿಡಾರ್ನಲ್ಲಿ ಕೂತಿರಬೇಕಾದರೆ ಜೋರಾಗಿ ಮಳೆ ಬಂದ್ಬಿಡ್ತು. ಆದರೆ ಅತ್ತಿಗೆ ಮಾತ್ರ ಅಣ್ಣನ ಫೋಟೋ ನೋಡಿಕೊಂಡು ಹಾಗೆ ಕೂತೇ ಇದ್ದರು. ಮಳೆ ಬರುತ್ತಿದ್ದರೂ ಅತ್ತಿಗೆ ಲೆಕ್ಕಿಸದೆ ತನ್ನದೇ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದರು. ನಾನು ಅತ್ತಿಗೆ ಅಷ್ಟೊಂದು ಮಳೆ ಬರ್ತಾ ಇದೆ, ಹೊರಗಡೆ ನಿಂತಿದ್ದೀರಲ್ಲ, ಒಳಗಡೆ ಬಾ ಅಂದರೂ ಬರಲೇ ಇಲ್ಲ. ನಾನು ಅವರ ಸ್ಥಿತಿಯನ್ನು ಕಂಡು ಭಾವುಕನಾದೆ. ತನ್ನ ಗಂಡನನ್ನು ಮನಸ್ಸಿಗೆ ಹಚ್ಚಿಕೊಂಡಿದ್ದಾಳೆ ಅಂತ ಅರ್ಥ ಮಾಡಿಕೊಂಡೆ. ಕೊನೆಗೆ ನಾವು ಅವರನ್ನು ಕೈ ಹಿಡಿದು ಎಬ್ಬಿಸಿ, ಮಳೆ ಬರ್ತಾ ಇದೆ, ನೀವು ಹೀಗೆ ಮಾಡಿದರೆ ಹೇಗೆ, ನೀವು ಈ ಮನೆ ಹಿರಿಯರು, ಹೀಗೆ ಮಾಡಬೇಡಿ ಅಂತ ಹೇಳಿ ಅವರನ್ನು ಒಳಗಡೆ ಕರ್ಕೊಂಡು ಬಂದಿದ್ದೆ. ಆ ದಿನ ಮೊದಲ ಬಾರಿಗೆ ಅವರನ್ನು ಕೈಯಿಂದ ಹಿಡಿದಿದ್ದೆ. ಆ ಮಳೆಯಲ್ಲಿ ಮೃದುವಾದ ಸ್ಪರ್ಶ ನನಗೆ ಬೇರೆ ಅನುಭವ ಕೊಟ್ಟು ಬಿಟ್ಟಿತು. ಅತ್ತಿಗೆ ಬಗ್ಗೆ ನನಗೆ ಮನಸ್ಸಲ್ಲಿ ಏನೇನೋ ಭಾವನೆಗಳು ಬರೋಕೆ ಶುರುವಾದವು. ಮರುದಿನ ಅತ್ತಿಗೆ ಅಪ್ಪ ಮನೆಗೆ ಬಂದಿದ್ದ. ಆತ, ನಿನಗೇನು ಕಡಿಮೆಯಾಗಿದೆ, ನೀನು ಈಗಲೂ ಮನಸ್ಸು ಮಾಡಿ ನಮ್ಮ ಮನೆಗೆ ಬಾ, ನಿನಗೆ ಇನ್ನೊಂದು ಮದುವೆ ಮಾಡಿಸುವ ಜವಾಬ್ದಾರಿ ನನ್ನದು, ಜೀವನದಲ್ಲಿ ಹೀಗೆ ಕೊರಗುತ್ತಾ ಕೂರಬೇಡ, ನಮ್ಮ ಮನೆಗೆ ಬಾ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಹೇಳಿದರು. ಆದರೆ ಅಣ್ಣ ತೀರಿ ಹೋಗಿ ಅದಾಗಲೇ 2 ತಿಂಗಳು ಆಗಿತ್ತು. ಹಾಗಾಗಿ ಅತ್ತಿಗೆ ಅವರಪ್ಪನಿಗೆ ಏನು ಹೇಳಬೇಕು ಅಂತ ತಿಳಿಯದೆ ಏನನ್ನೂ ಮಾತನಾಡದೆ ಸುಮ್ಮನೆ ಕುಳಿತಿದ್ಲು. ಆಮೇಲೆ ಆ ದಿನ ಅವರಪ್ಪ ಸಾಯಂಕಾಲ ಹೋಗಿಬಿಟ್ಟ. ಮನೆಯಲ್ಲಿ ನಾನು ಅತ್ತಿಗೆ ಮಾತ್ರ ಇದ್ದೆವು. ನಾನು ಅವಳನ್ನು ನೋಡಿಕೊಳ್ಳುತ್ತೇನೆ ಅಂತ ಹೇಳಿ ಅವರಪ್ಪನನ್ನು ಅವರ ಊರಿಗೆ ಕಳುಹಿಸಿ ಇದೆಲ್ಲ ನೋಡಿಕೊಂಡು ನನಗೆ ತಲೆ ಕೆಟ್ಟಂಗೆ ಆಗಿ ಫ್ರೆಂಡ್ ಜೊತೆಗೆ ಎಣ್ಣೆ ಹೊಡೆಯೋಕೆ ಕೂತಾಗ ನನ್ನ ಫ್ರೆಂಡ್ ಒಬ್ಬ ಅವರ ಹುಡುಗಿ ಜೊತೆ ಸುಖ ಅನುಭವಿಸಿದ್ದರ ಬಗ್ಗೆ ಹೇಳ್ತಾ ಇದ್ದ. ನನಗೂ ವಯಸ್ಸು 26 ಅಲ್ವಾ? ನಾನು ಅದನ್ನು ಕೇಳಿಸಿಕೊಂಡು ಏನಾದರೂ ಮಾಡಿ ಒಂದು ಸಲ ಸುಖ ಅನುಭವಿಸಬೇಕು ಅಂತ ತೀರ್ಮಾನ ಮಾಡಿ ಅದೇ ವಿಚಾರದಲ್ಲಿ ಮನೆಗೆ ಹೊರಟೆ. ಕುಡಿದುಕೊಂಡು ಬಂದ ನನ್ನನ್ನು ಕಂಡ ಅತ್ತಿಗೆ, ಏನಿದು ಕುಡಿದುಕೊಂಡು ಬಂದಿದ್ದೀಯಾ ಅಣ್ಣ, ಹೇಳುವವರು ಕೇಳುವವರು ಯಾರೂ ಇಲ್ಲವಾ ನಿಂಗೆ, ನಾನಿನ್ನೂ ಬದುಕಿದ್ದೇನೆ ಅಂತ ಹೇಳಿದ್ಲು. ನಾನು ನಶೆಯಲ್ಲಿ ಕುಡಿದಿಲ್ಲ ಅಂತ ತೂರಾಡುತ್ತಾ ಮನೆಯೊಳಗೆ ಹೋಗಿ ಬಟ್ಟೆ ತೆಗಿತಾ ಇದ್ದೆ. ಆಗ ಅತ್ತಿಗೆ, ಮನೆ ಪರಿಸ್ಥಿತಿ ಹೀಗಿರುವಾಗ ನೀನು ಈ ರೀತಿ ಕುಡಿದುಕೊಂಡು ಬರುವುದು ಸರಿಯಲ್ಲ, ಇಂತಹ ಪರಿಸ್ಥಿತಿಯಲ್ಲಿ ನೀನು ಕುಡಿಯುವುದು ಎಷ್ಟು ಸರಿ ಅಂತ ಕೋಪದಿಂದ ಮಾತನಾಡುತ್ತಲೇ ಇದ್ಲು. ಕೊನೆಗೆ ನನಗೆ ಸಿಟ್ಟು ಬಂದು, ಅತ್ತಿಗೆ ನಾನು ಏನು ಮಾಡಲಿ ಹೇಳಿ, ನಿಮ್ಮ ಪರಿಸ್ಥಿತಿಯನ್ನು ಎಲ್ಲ ಕಂಡು ನನಗೆ ತಲೆ ಕೆಟ್ಟು ಹೋದ ಹಾಗೆ ಆಗಿದೆ. ನನ್ನ ಕೈಯಿಂದ ಏನು ಮಾಡಲು ಆಗದೆ ಯೋಚನೆಯಲ್ಲೇ ನಾನು ಹೀಗೆ ಕುಡಿದು ಬಂದೆ, ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡಿ ಅಂತ ಹೇಳ್ತಾ ಅತ್ತಿಗೆ ಹತ್ತಿರ ಹೋಗಿಬಿಟ್ಟೆ. ಅತ್ತಿಗೆ ಹಿಂದೆ ಸರಿಬೇಕಾದರೆ ನಾನು ಅವರ ಕೈ ಹಿಡಿಯೋಕೆ ಹೋಗಿ ಕುಡಿದ ನಶೆಯಲ್ಲಿ ಸೆರಗು ಹಿಡಿದು ಬಿಟ್ಟೆ. ಅಷ್ಟೊತ್ತಿಗೆ ಅವರು ಹಿಂದೆ ಸರಿದರು. ಆ ಸೌಂದರ್ಯ ಕಂಡು ನನಗೆ ತಡೆದುಕೊಳ್ಳೋಕೆ ಆಗದೆ ನಶೆಯಲ್ಲಿ ಅವರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬಿಟ್ಟೆ. ಆಕೆ ತಪ್ಪಿಸಿಕೊಳ್ಳಲಾಗದೆ ಕಂಗಾಲಾಗಿ ನನ್ನನ್ನೇ ನೋಡ್ತಾ ಇದ್ಲು. ನಾನು ಇನ್ನಷ್ಟು ಮುಂದುವರೆದು ಅವಳನ್ನು ತಬ್ಬಿಕೊಂಡಾಗ ಅತ್ತಿಗೆ ನನ್ನ ಕಪಾಳಕ್ಕೆ ಬಾರಿಸಿದಳು. ನನಗೆ ಕೋಪ ಬಂದು ಅವಳ ಸೊಂಟವನ್ನು ಹಿಡಿದುಕೊಂಡಾಗ ಅದೆಷ್ಟು ದಿನಗಳ ನಂತರ ಪುರುಷನ ಸ್ಪರ್ಶವಾದ ಅತ್ತಿಗೆ ಕಣ್ಣು ಮುಚ್ಚಿಕೊಂಡಳು. ಕೊನೆಗೆ ಅವಳಿಗೆ ತಿಳಿಯದಂತೆ ಆಕೆಯೇ ನನಗೆ ಸಂಪೂರ್ಣವಾಗಿ ಶರಣಾಗಿ ಬಿಟ್ಲು. ಮೊದಲೇ ಸುಂದರಿಯಾಗಿದ್ದ ಅವಳು ನನ್ನ ಕೈಗೆ ಸಿಕ್ಕಿದ್ದೇ ತಡ ನಾನು ನಶೆಯಲ್ಲಿ ಎಲ್ಲ ಮಾಡಿಬಿಟ್ಟೆ. ಅತ್ತಿಗೆ ಕೂಡ ಬೇರೆ ದಾರಿ ಕಾಣದೆ ಎಲ್ಲ ರೀತಿಯಲ್ಲೂ ಸಹಕರಿಸಿದರು. ಬೆಳಿಗ್ಗೆ ಎದ್ದು ನೋಡಿದಾಗ ನನಗೆ ಶಾಕ್ ಆಗಿತ್ತು. ಅತ್ತಿಗೆ ನನ್ನ ಪಕ್ಕದಲ್ಲಿ ಇದ್ರು. ನನಗೆ ಆವಾಗ ನಾನು ನಶೆಯಲ್ಲಿ ಏನು ಮಾಡಿಬಿಟ್ಟೆ ಎಂಬ ಕೀಳು ಭಾವನೆ ನನಗೆ ಕಾಡೋಕೆ ಶುರುವಾಯಿತು. ಅತ್ತಿಗೆ ಜೊತೆಗೆ ನಾನು ಮುಖಕ್ಕೆ ಮುಖ ಕೊಡದೆ ಸುಮ್ಮನಾಗಿದ್ದೆ. ಮನೆಯಲ್ಲಿ ಅಡುಗೆ ಮಾಡಿದರೂ ಕೂಡ ಹೊರಗಡೆ ಊಟ ಮಾಡಿಕೊಂಡು ಬರ್ತಾ ಇದ್ದೆ. ಅತ್ತಿಗೆ ಕೂಡ ಅವರ ಪಾಡಿಗೆ ಅವರು ಸುಮ್ಮನಿದ್ದರು. ನನಗೆ ಏನು ಅನ್ನಲಿಲ್ಲ. ಆದರೆ ನನಗೆ ಒಳಗೊಳಗೆ ಬೇಸರವಾಗಿತ್ತು. ಕೊನೆಗೆ ಹೀಗೆ 3-4 ದಿನ ಕಳೆದ ಮೇಲೆ ನಾನು ಅತ್ತಿಗೆಯನ್ನು ಕೂರಿಸಿಕೊಂಡು, ಅಯ್ಯೋ ನಾನು ಯಾಕೆ ಹೀಗೆಲ್ಲ ಮಾಡಿದೆ, ನನ್ನನ್ನು ಕ್ಷಮಿಸಿ, ಕುಡಿದ ಮತ್ತಿನಲ್ಲಿ ನಾನು ಏನು ಮಾಡಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಅದನ್ನು ಕೇಳಿದ ಅತ್ತಿಗೆ, ಅಯ್ಯೋ ಏನಾಯಿತು ಇವಾಗ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀಯಾ ಅಂದ್ಲು. ನಾನು ನನ್ನ ಕ್ಷಮಿಸಿ ಬಿಡಿ ಅಂತ ಕೇಳಿದಾಗ ಅವರು, ಆಗಿದ್ದು ಆಗಿ ಹೋಯಿತು, ನಿನಗೆ ಬೇಕಾದಾಗ ಬಾ, ಎಲ್ಲವನ್ನು ಕೊಡ್ತೀನಿ, ಆದರೆ ನೆಕ್ಸ್ಟ್ ಟೈಮ್ ಬರುವಾಗ ಹೆಲ್ಮೆಟ್ ತಗೊಂಡು ಬಾ, ಇಲ್ಲ ಅಂದರೆ ನನಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ಲು. ನನಗೂ ಆ ಮಾತು ಕೇಳಿ ಒಂಥರ ಖುಷಿಯಾಯಿತು, ಕನ್ಫ್ಯೂಸನ್ ಎರಡು ಕೂಡ ಆಯಿತು. ಆಮೇಲೆ ನನಗೆ ಅನಿಸಿದ್ದು ಏನು ಅಂದರೆ, ಅತ್ತಿಗೆಗೆ ಸುಖ ಬೇಕಾಗಿತ್ತು, ಆದರೆ ಆಕೆಗೆ ಅದನ್ನು ಹೇಳಿಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅವಳು ಆವಾಗ ಆವಾಗ ಬೆರಳು ಬಿಟ್ಕೊಳ್ತಾ ಇದ್ಲು ಅಂತ ಹೇಳಿದ್ಲು. ನಾನು ಸಿಕ್ಕಿದ್ದು ಅವರಿಗೆ ಬಂಪರ್ ಲಾಟ್ರಿ ಸಿಕ್ಕಂಗೆ ಆಯಿತು. ಫ್ರೆಂಡ್ಸ್, ನಮ್ಮ ಕತೆ ಇಷ್ಟವಾದರೆ ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರಗಳು, ಧನ್ಯವಾದಗಳು.